ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂಥ ಶ್ರೀ ಶಿವಾನಂದ ಜಗನ್ನಾಥ್ ಉಪ್ರಿಯವರು ತಮ್ಮನ್ನು ಉದ್ದೇಶಿಸಿ ಮಕ್ಕಳಿಗೆ ಯಾವ ರೀತಿ ಓದಬೇಕು, ಯಾವ ರೀತಿ ಕಷ್ಟಪಡಬೇಕು, ಯಾವ ರೀತಿ ನಾವು ಮುಂದೆ ಓದಿ ಈ ಥರ ಓದಿದ್ರೆ ಮುಂದೆ ನಾವು ಯಾವುದನ್ನು ಆಯ್ಕೆ ಮಾಡಿದರೆ ನಮ್ಮ ಭವಿಷ್ಯ ಉಜ್ವಲ ಆಗ್ತೈತಿ ಅನ್ನುವಂಥ ಸುಮಾರು ಕಷ್ಟ ಕಾರ್ಪಣ್ಯಗಳನ್ನು ದಾಟಿ ಬಂದಂಥವ್ರು ಅವರೆಲ್ಲ. ಅವ್ರ ಕಡೆಯಿಂದ ನೀವು ಒಂದು ಸ್ವಲ್ಪ ಮಾರ್ಗದರ್ಶನ ತಗೋಬೇಕು. ಈಗ ಶ್ರೀ ಶಿವಾನಂದ ಜಗನ್ನಾಥ್ ಉಪ್ರಿಯವರು ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ಬೋದು.
ಬನಶಂಕರಿ ಗಣೇಶ ಮಾತೆಗೆ ಶಂಭೂ ಕೋಟಿ, ಬನಶಂಕರಿ ತಾಯಿಗೆ ಶಂಭೂ ಕೋಟಿ. ಉಳ್ಳವರು ದೇವರಂತೆ ಮಾಡೋದೇನು, ನಾನೇನು ಮಾಡಲು ಬಡವನೇನು, ನಿನ್ನ ಕಾಲೇ ಕಂಬ ದೀಪನೆಂದು ಶಿರವೇ ವರ್ಣ ಕಳಶವೇನು, ಇದೇ ನಮ್ಮ ಕೂಡಲ ಸಂಗಮನ ಚಪ್ಪಲಿ ಎಂದು ಬಸವಣ್ಣವರು ಹೇಳಿದ್ದಾರೆ. ಸೊ ನನ್ನ ಆಗಾಗಲೇ ಇಂಟ್ರೊಡಕ್ಷನ್ ಆಗಿದೆ. ಸೊ ನಾನು ಒಂದು ಸಾಮಾನ್ಯ ಕುಟುಂಬದಿಂದ ಬಂದೆ ನಾನು ಮತ್ತು ಮಾಧ್ಯಮದಲ್ಲಿ ಸೊ ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಾನು ಹದಿನೇಳು ಶಾಲೆಯ ಹುಡುಗ ಅಂತ ಹೇಳ್ತೇನೆ. ಅದಾದ್ಮೇಲೆ ನಾನು ಹಶ ಪ್ರೌಢ ಶಿಕ್ಷಣ ಅಂತ ಬಿಫೋರ್ ಹೈಸ್ಕೂಲ್ ಕಂಪ್ಲೀಟ್ ಮಾಡಿಕೊಂಡೆ. ಸೊ ಅದಾದ್ಮೇಲೆ ಪಿ ಯು ಸಿ ಕಾಲೇಜಿಗೆ ಹೋದೆ, ಎಲ್ಲ ಜೆ ಎಸ್ ಎಸ್ ಅಡ್ಮಿಷನ್ ಮಾಡ್ಕೊಂಡೆ. ಸೊ ಅವಾಗ ನನಗಾಗಿತ್ತು, ನಾನು ಕನ್ನಡ ಮೀಡಿಯಮಿಂದ ಬಂದಿದ್ದೆ. ಸೊ ಅಲ್ಲಿದ್ದು ಆಲ್ರೆಡಿ ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ ಇದ್ದರು. ಸೊ ಅಲ್ಲಿ ಒಂದು ಹಿಂಜರಿಕೆ ಇತ್ತು. ಸೊ ನಾ ಕನ್ನಡ ಮೀಡಿಯಮ್, ಅವ್ರು ಇಂಗ್ಲೀಷ್ ಮೀಡಿಯಮ್. ಸೊ ಅವರಿಂದ ನನ್ನಿಂದ ಹಿಂಗೆ ಡಿಫ್ರೆನ್ಷಿಯೇಷನ್ ಮಾಡಲಿಕ್ಕಾಗುತ್ತೆ. ಸೊ ನಾ ಈಗ ಹೇಳ್ಬೋದು ಅಂದರೆ ಹತ್ತನೇ ಹುಡುಗರ ಪಾಸ್ ಆದವರಿಗೆ, ಸೊ ಯಾವಾಗಲೂ ಹಿಂಜರಿಯಕ್ಕೆ ಹೋಗ್ಬೇಡಿ. ನನಗೆ ಇಂಗ್ಲೀಷ್ ಬರಲ್ಲ, ಕನ್ನಡ ಬರುತ್ತೆ ಅಷ್ಟೇ ಅಂತ ನೀವು ಅಲ್ಲೇ ಕೂತ್ರೆ ಅಲ್ಲೇ ಕೂತ್ಬಿಡ್ತಾರೆ. ಅಲ್ಲಿಂದ ಏನು ಮಾಡ್ಬಿಡ್ತಾರೆ, ಸೆಗ್ರಿಗೇಷನ್ ಮಾಡಿಬಿಡ್ತಾರೆ. ಸೊ ಏನು ಮಾಡಿ, ನೀವು ಇಂಗ್ಲೀಷ್ ಇಂಪ್ರೂವ್ ಆಗ್ಬೇಕಂದ್ರೆ ಈಗ ನಿಮ್ಮ ಕೈಯಲ್ಲಿ ಇಡೀ ಜಗತ್ತಿದೆ. ಅಂದ್ರೆ ನಿಮ್ಮ ಹತ್ರ ಮೊಬೈಲ್ ಇದೆ ಅಲ್ವಾ? ಸೊ ಮೊಬೈಲ್ ಬರೀ ವರ ಅಲ್ಲ, ಶಾಪನೂ ಇದೆ. ಸುಮ್ಮನೆ ರೀಲ್ಸ್ ಮಾಡಿದೆ, ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ ಆ ಚಾಟಿಂಗ್ ಮಾಡ್ಕೊಂತ ಕೊಡಬೇಡಿ. ಅದ್ರ ಬದಲಿ ನೀವೇನು ಮಾಡಿ, ವಿಡಿಯೋ ನೋಡಿ. ಅಂದ್ರೆ ನಿಮ್ಗೆ ಇಂಗ್ಲೀಷ್ ಹೆಂಗೆ ತುಂಬ, ಅಂದ್ರೆ ನಿಮ್ಮ ಕಮ್ಯುನಿಕೇಷನ್ ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕಂತ. ಸೊ ಅದಕ್ಕಂತೂ ಬೆಸ್ಟ್ ಅಂದ್ರು ನೀವು ಫಸ್ಟ್ ಏನು ಮಾಡಬೇಕು, ನೀವು ನ್ಯೂಸ್ ಪೇಪರ್ ಓದಕ್ಕೆ ಕಲಿಬೇಕು. ಎಷ್ಟು ನ್ಯೂಸ್ ಪೇಪರ್ ಓದಿದೆ ಅಂದರೆ ಕನ್ನಡ ಅಲ್ಲ, ಕನ್ನಡನೂ ಓದಿ, ಅದ್ರ ಹತ್ರ ನಿಮ್ಗೆ ಇಂಗ್ಲೀಷ್ ಇಂಪ್ರೂವ್ ಆಗ್ಬೇಕಂದ್ರೆ ಇಂಗ್ಲೀಷ್ ನ್ಯೂಸ್ ಪೇಪರ್ ಓದಬೇಕು. ಸೊ ಅವಾಗ ನಿಮ್ಗೆ ಅಲ್ಲಿ ಸಿಗಲ್ಲ ಅಂದರೆ ನೀವು ಯಾವಾಗ ಕಾಲೇಜ್ ಅಡ್ಮಿಷನ್ ಆಗುತ್ತಲ್ಲ, ಲೈಬ್ರರಿಯಲ್ಲಿ ಇರುತ್ತೆ. So daily one one hour ನೀವು ಇಂಗ್ಲೀಷ್ ಪೇಪರ್ ಓದ್ಕೋತೀರಿ. ಸೊ ಅದರಿಂದ ಯಾವ ಹೊಸ ವರ್ಡ್ಸ್ ಬರ್ತಲ್ಲ ಅವು ನೀವು ನೋಟ್ ಡೌನ್ ಮಾಡ್ಕೊಂಡ ಅದ್ರ ಮೀನಿಂಗ್ಸ್ ನೀವು ಬರ್ಕೋತ ಇಟ್ಕೊಂಡ್ಬಿಡಿ. ಸೊ ಯಾವಾಗ ನೀವು ಒಂದೊಂದು ಸ್ಟಾರ್ಟ್ಸ್ ಮಾಡ್ತಿಲ್ಲ ಪೇಪರ್ ಸೆಂಟೆನ್ಸ್ ಮಾಡಲಿಕ್ಕೆ, ಸೊ ಅವು ನೀವು ವರ್ಡ್ಸ್ ಯೂಸ್ ಮಾಡಿ ಮಾತಾಡೋಕೆ ಸ್ಟಾರ್ಟ್ ಮಾಡಿ. ಸೊ ಈ ಮೂಮೆಂಟ್ ಒಣಗಬಹುದು, ನೀವು ಅವ್ರನ್ನ ಇಗ್ನೋರ್ ಮಾಡಿ. ಯಾಕಂದ್ರೆ ನೀವು ನಿಮ್ಮ ಇಂಪ್ರೂವ್ ಕಮ್ಯುನಿಕೇಷನ್ ಇಂಪ್ರೂವ್ ಮಾಡ್ಕೋತಿದ್ದಾರೆ. ಸೊ ಅವಾಗ ಏನು ಮಾಡಿದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ, ನಾವು ನಾನು ಕನ್ನಡ ಆದ್ರೆ ಇಂಗ್ಲೀಷ್ ಮಾತಾಡಬಲ್ಲೆ ಅಂತ.
ಸೊ ಇದು ನನ್ನ ಪಿ ಯು ಸಿ ಆಯಿತು. ಅದಾದ್ಮೇಲೆ ನಾನು ಆ್ಯಕ್ಚುಲಿ ಇಂಜಿನಿಯರಿಂಗ್ ಮಾಡಬೇಕಂತ ಇದ್ದೆ. ಸೊ because of ನನ್ನ ಫಿನಾನ್ಷಿಯಲ್ ಪ್ರಾಬ್ಲಮ್ ಇಂದ ನಾನು ಏನು ಮಾಡಿದೆ, ಡಿಪ್ಲೊಮಾ ಅಡ್ಮಿಷನ್ ಮಾಡ್ಕೊಂಡ್ಬಿಟ್ಟೆ. ಸೊ ಡಿಪ್ಲೊಮಾದಲ್ಲಿ ನನಗೆ ಪಿ ಯು ಸಿ ಒಂದು ಸ್ವಲ್ಪ ಅಡ್ವಾಂಟೇಜ್ ಆಯಿತು, ಯಾಕಂದರೆ ಮ್ಯಾಥ್ಸ್ ಅಲ್ಲಿ ಸ್ವಲ್ಪ ನಾನು ಟ್ಯೂಷನ್ ಕೋಚಿಂಗ್ ಎಲ್ಲ ತೊಗೊಂಡಿದ್ದೆ. ಸೊ ಅದರಿಂದ ನಾನು ಮಾಡಿದೆ, ಮ್ಯಾಥ್ಸ್ನಲ್ಲಿ ಅಲ್ಲಿ ಅಲ್ಲಿ ಎರಡು ಮ್ಯಾಥ್ಸ್ ಬರುತ್ತೆ diploma, maths one maths two ಅಂತೇಳಿ. ಸೊ ಅಲ್ಲಿ ನೂರಕ್ಕೆ ನೂರು ನಾ ತೊಗೊಂಡ್ಬಿಟ್ಟೆ ಎರಡು ಮ್ಯಾಥ್ಸ್ನಲ್ಲಿ. ಸೊ ಅವಾಗ ನಂಗೆ ಮತ್ತಷ್ಟು ಕಾನ್ಫಿಡೆನ್ಸ್ ಬಂತು, ಸೊ ನಾ ಏನಾದರೂ ಈಗ ಮಾಡಬಲ್ಲೆ ಅಂತೇಳಿ. ಸೊ ಆದ್ರಿಂದ ಆಮೇಲೆ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ ತೊಗೊಂಡಿದ್ದೆ ನಾನು ಡಿಪ್ಲೊಮಾನಲ್ಲಿ. ಸೊ ಅಲ್ಲಿಂದ ನಂಗೆ ಅಲ್ಲಿಂದ ಸೀನಿಯರ್ ಫ್ಯಾಕಲ್ಟಿ ಇದ್ದರು. ಸೊ ಅವ್ರು ನಂಗೆ ಇನ್ಫಾರ್ಮ್ ಮಾಡೋದು, ಕೋಪಪ್ ಮಾಡ್ತಿದ್ರು. ನಂದು ಎಲ್ಲೆಲ್ಲಿ ಲ್ಯಾಗ್ ಆಗ್ತಿದ್ದಲ್ಲ ಅಲ್ಲಿ ನನಗೆ ಪ್ರೋತ್ಸಾಹ ಕೊಡ್ತಿದ್ರು. ಸೊ ಅದಾದ್ಮೇಲೆ ನಾನು ಡಿಪ್ಲೊಮಾ ನಾನು ಎಫ್ ಸಿ ಡಿಯಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಕ್ಲಿಯರ್ ಆಯಿತು. ಅದಾದ್ಮೇಲೆ ಮತ್ತೆ ಸರ್ವೋ ಕಂಟ್ರೋಲ್ಸ್ ಅಂತ ಕೇಳಿದ್ದೇನೆ, ಬೆಂಗಾಲಿ ಇದು ಉದ್ಯಾಬಾದಲ್ಲಿ ಕಂಪ್ನಿ ಇದೆ, Servo Controls Hydraulics India Private Limited ಅಂತ. ಸೊ ಅಲ್ಲಿ ನಾನು ಡಿಪ್ಲೊಮಾದಲ್ಲಿ ಜಾಬ್ ಸೇರ್ಕೊಂಡ್ಬಿಟ್ಟೆ. ಅಲ್ಲಿ ಹತ್ತತ್ರ ನಾ ಒಂದೂವರೆ ವರ್ಷ ಅಲ್ಲಿ ಜಾಬ್ ಮಾಡಿದೆ. ಸೊ ಅಲ್ಲಿ ನನ್ನ ಕೆಲಸ ಇತ್ತು, ಒಂದು ಅವ್ರದ್ದು ಕಂಟ್ರೋಲ್ ಇತ್ತು. ಸೊ ಇಂಡಸ್ಟ್ರಿಗೆ ಹೋಗಿ ಅಲ್ಲಿ ಅದರ ಪ್ರೋಗ್ರಾಮಿಂಗ್ ಮಾಡಿ, ಅದರ ಸ್ಟೀಲ್ ಮಿಲ್ಸ್ ಇರುತ್ತೆ, J S W Jindal steel mills ಅಂತ. ಸೊ ಅಲ್ಲಿ ಹೋಗಿ ಎಲ್ಲ ಪ್ರೋಗ್ರಾಮಿಂಗ್ ಮಾಡಿ ಬರ್ತಿದ್ದೆ. ಸೊ ಅದಾದ್ಮೇಲೆ ನನಗನ್ಸಿತ್ತು, ಈಗ ನಂಗೆ ಇಷ್ಟೇ ಡಿಪ್ಲೊಮಾ ಆದರೆ ಅಂದರೆ ಅಲ್ಲಿ ಗೊತ್ತಾಯ್ತು. ಅಲ್ಲಿ ಹೋದ್ಮೇಲೆ ಡಿಪ್ಲೊಮಾ ಅಂದರೆ ಟ್ರೈನಿಂಗ್ ಅಂದರೆ ಇದು ಕೀಳಾಗಿ ನೋಡ್ತಾರೆ. ಸೊ ಅದಕ್ಕೆ ನಾನು ಏನು ಮಾಡಿದೆ, ನಂಗೆ ಇನ್ನಷ್ಟು ಕಲಿಬೇಕಂತ ನನಗೆ ನನಗೆ ಹಠ ಬಂತು. ನಮ್ಮ ಅಪ್ಪ ಅಂತಿದ್ರು, ಇಷ್ಟು ಸಾಕು ಸಾಕು ಬಿಡಪ್ಪ, ನನ್ನ ಕಡೆ ಆಗಲ್ಲ ಕಲ್ಸಕ್ಕೆ ಅಂತ ಹೇಳ್ತಿದ್ರು. ಇಲ್ಲ, ನಾ ಹೇಗಾದ್ರೂ ಮಾಡೇ ಮಾಡ್ತೇನೆ ಅಂತ ಹೇಳಿ ಮತ್ತೆ ಪಣ ತೊಟ್ಟು ಡಿಪ್ಲೊಮಾ ಆದ ಒಂದು ವರ್ಷ ಆದ್ಮೇಲೆ ಮತ್ತೆ ನಾನು ಸಿ ಟಿ ಕಟ್ಟಿದೆ. ಸಿ ಟಿ ಕಟ್ಟಿ ಮತ್ತೆ ಅಲ್ಲಿ ರ್ಯಾಂಕ್ ಬಂದು ಮರಾಠ ಇಂಜಿನಿಯರಿಂಗ್ ಸೀಟ್ ತೊಗೊಂಡೆ. ಸೊ ಅಲ್ಲಿ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಆಮೇಲೆ ಪ್ಲೇಸ್ಮೆಂಟ್ ಆಗಲಿಲ್ಲ ನನಗೆ. ಸೊ ಪ್ಲೇಸ್ಮೆಂಟ್ ಆಗಲಿಲ್ಲ ಅಂತ ನಾನು ಹತಾಶ ಪಡಲಿಲ್ಲ. ಸೊ ಖಾಲಿ ಕೂತಾರೆ ಏನು ಮಾಡೋದು? ಸೊ ಆಮೇಲೆ ಏನು ಮಾಡಿದೆ ನಾನು, ಮರಾಠ ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರ್ ಅಂತ ಜಾಯ್ನ್ ಆದೆ. ಸೊ ಅಲ್ಲಿಂದ ಗೊತ್ತಾಯ್ತು ಡಿಪ್ಲೊಮಾದಲ್ಲಿ ಎಷ್ಟು ಫೀಲ್ಡ್ಸ್ ಇದೆ, ಹೆಂಗೆ ಇಂಪ್ರೂವ್ ಆಗ್ತಾ ಹೋಗೋದು ಅಂತೇಳಿ. ಸೊ ಅದಾದ್ಮೇಲೆ ಭರತೇಶ್ ಪಾಲಿಟೆಕ್ನಿಕಲ್ಲಿ ಜಾಯ್ನ್ ಆದೆ. ಅಲ್ಲಿ ಹತ್ತತ್ರ ನಾನು ಹನ್ನೊಂದು ವರ್ಷ ಸರ್ವಿಸ್ ಮಾಡಿದೆ ನಾನು. ಸೊ ಆಮೇಲೆ ಅನಿಸ್ತು, ಇಲ್ಲೇ ಇದ್ರೆ ನಾ ಇಲ್ಲೇ ಬಾವಿ ಒಳಗೆ ಮೊಪ್ಪೆ ಆಗ್ತೇನೆ ಅಂತ ಹೇಳಿ ಅದಕ್ಕೆ ಏನು ಮಾಡಿದೆ ನಾನು, ಅಲ್ಲಿಂದ ಜಂಪ್ ಮಾಡಿ ಇಂಜಿನಿಯರಿಂಗ್ ಕಾಲೇಜ್ ರೀಸೆಂಟ್ಲಿ ಜಾಯ್ನ್ ಆದೆ. ರೀಸೆಂಟ್ ಅಂದ್ರೆ ಮೂರು ವರ್ಷ ಆಯ್ತು ಬಿಟ್ಟು ನಾನು ಜೈನ್ ಇಂಜಿನಿಯರಿಂಗ್ ಕಾಲೇಜ್ ಜಾಯ್ನ್ ಆದೆ. ಸೊ ಅಲ್ಲಿ ನಂಗೆ ಒಂದು ಎಕ್ಸ್ಪೋಜರ್ ಸಿಕ್ತು. ಅಂದ್ರೆ ಏನ, ಬರೀ ಡಿಪ್ಲೊಮಾ ಎಷ್ಟಿತ್ತು, ನಮ್ಗೆ ಲಿಮಿಟೆಡ್ ಬೌಂಡ್ರೀಸ್ ಇತ್ತು. ಸೊ ಇಷ್ಟೇ ಮಾಡಬೇಕು, ಇಷ್ಟೇ ಕಲಿಸ್ಬೇಕಂತ. ಈಗ ಹಂಗೆ ಇಲ್ಲ. ಈಗ ನೀವು ಇಂಜಿನಿಯರಿಂಗ್ ಕಾಲೇಜ್ ಬರೋಣ, ಸೊ ಓನ್ಲಿ not ಬರೀ ಅಕಾಡೆಮಿಕ್ ಇರಲ್ಲ, ಅದು ಬಿಟ್ಟು ಕರಿಕ್ಯುಲರ್ ಆಕ್ಟಿವಿಟೀಸ್, ಸೊ ಅಂದರೆ ಪೇಪರ್ ಪ್ರೆಸೆಂಟೇಷನ್ ಆಯ್ತು, ಟೆಕ್ನಿಕಲ್ ವಿಡಿಯೋ ಇದೆಲ್ಲ ಬರುತ್ತೆ. ಸೊ ನೀವೆಲ್ಲ ಎಲ್ಲಿ ಎಲ್ಲಿ ಕಲ್ತು ಇಂಜಿನಿಯರಿಂಗ್ ಕಾಲೇಜಲ್ಲಿ ಬಂದಾಗ ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಯಿತು. ಸೊ ಅದಾದಮೇಲೆ ಅಲ್ಲಿ ಪ್ರೋಗ್ರಾಮಿಂಗ್ ಸಬ್ಜೆಕ್ಟ್ಸ್ ಭಾಳ ಬಂತು ಇ ಎನ್ ಸಿನಲ್ಲಿ. ಸೊ ನಾನು ನನ್ನ main field electronics and communication. So ನಾನು ಮೇನ್ಲಿ ಫೋಕಸ್ ಮಾಡಿದ್ದು ನಾನು ಸಿ ಪ್ರೋಗ್ರಾಮಿಂಗ್ ಮತ್ತು ಮೈಕ್ರೋ ಪ್ರೋಗ್ರಾಮಿಂಗ್ನಲ್ಲಿ ನಂಗೆ ಇಂಟ್ರೆಸ್ಟಿಂಗ್ ಇತ್ತು. ಸೊ ಅದು ಮಾಡ್ತಾ ಮಾಡ್ತಾ ಅಲ್ಲಿ ಪ್ರೋಗ್ರಾಮಿಂಗ್ ಸೆಷನ್ ಇತ್ತು, ಮಾಡ್ಯೂಲ್, ಸೊ ಅದನ್ನೆಲ್ಲ ಕಂಡಕ್ಟ್ ಮಾಡಿದೆ. ಸೊ ರೀಸೆಂಟಾಗಿ ನಂಗೆ ಕೆ ಎಲ್ ಇಂಜಿನಿಯರಿಂಗ್ ಕಾಲ್ಫಾರ್ಮ್ ಬಂತು. ಸೊ ಅಲ್ಲಿ ಇಂಟರ್ವ್ಯೂ ಅಟೆಂಡ್ ಆದೆ, ಸೊ ಸೆಲೆಕ್ಟ್ ಆದೆ. ಸೊ ಈಗ ನಾನು ಈಗ ಪ್ರೆಸೆಂಟ್ಲಿ ವರ್ಕ್ ಮಾಡೋದು K L engineering college. So that is ಅದೊಂದು ಆಟೋನಮಸ್ ಇಂಜಿನಿಯರಿಂಗ್ ಏನಂತ ಯೂನಿವರ್ಸಿಟಿ ವಿ ಟಿ ಆಗಿದೆಯಲ್ಲ, ಹಾಗೆ ನಮ್ಮದು ಬಿ ವಿ ನಮ್ದು ಹುಬ್ಬಳ್ಳಿಯಲ್ಲಿ ಒಂದು ಪ್ರೈವೇಟ್ ಯೂನಿವರ್ಸಿಟಿ ಇದೆ. ಅಲ್ಲಿ ನಾನು ಇಂಟರ್ವ್ಯೂ ಅಟೆಂಡ್ ಆದ್ಮೇಲೆ ನಾ ಕ ಈಗ ಆ್ಯಕ್ಚುಯಲ್ ಕಲಿಸ್ತಾ ನಾ ನಾ ಏನು ಮಾಡಿದ್ದು ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್, ಬಟ್ ನಾನು ಟೀಚ್ ಮಾಡ್ತಾ ಇರೋದು ಕಂಪ್ಯೂಟರ್ ಸೈನ್ಸ್ ಯೂನಿವರ್ಸಿಟಿ. ಅಲ್ಲಿ ಸಿ ಪ್ರೋಗ್ರಾಮಿಂಗ್ ಬರುತ್ತೆ, ಸಿ ಪ್ರೋಗ್ರಾಮಿಂಗ್ ಡೇಟಾ ಸ್ಟ್ರಕ್ಚರ್. ಸೊ ಎರಡು ಬೇಸಿಕ್ ಇಂಪಾರ್ಟೆಂಟ್ ಬೇಸಿಕ್ ಕಾನ್ಸೆಪ್ಟ್ ಇವು ಗೊತ್ತಿದ್ರೆ ಸಾಕು, ನೀವು ಯಾವುದು ಲ್ಯಾಂಗ್ವೇಜ್ ಕಲಿಬೋದು, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಈಸಿ ಆಗುತ್ತೆ. ಸೊ ನನ್ನ ಒಪಿನಿಯನ್ ಅಂದರೆ ಈ ಹತ್ತನೇತೆ ಆದಮೇಲೆ ನಿಮ್ಗೆ ಏನಾಗುತ್ತೆ, ಆಪ್ಷನ್ಸ್ ಭಾಳ ಬರುತ್ತೆ. ಸೊ ಹತ್ತನೇತೆ ಆದಮೇಲೆ ಬರೀ ನಾವು ಪಿ ಯು ಸಿ ಮಾಡಬೇಕು. ಪಿ ಯು ಸಿ ಅಂದ್ರೆ ನಾನು ನನ್ನ ದೋಸ್ತ್ ಮಾಡ್ತದಲ್ಲ, ಸೈನ್ಸ್ ತಗೋತೀನಿ, ಆರ್ಟ್ಸ್ ತಗೋತೀನಿ, ಹಂಗೆ ಹೋಗ್ಬೇಡ್ರಿ. ನೀವು ವಿಚಾರ ಮಾಡಿ, ನಾ ಮುಂದೆ ಮಾಡ್ರೆ ಏನು ಮಾಡ್ರೆ ನನಗೆ ಯೂಸ್ ಆಗ್ತದೆ ಹಂಗೆ ವಿಚಾರ ಮಾಡ್ಬೇಕು. ಯಾಕೆ ಸೈನ್ಸ್ ಮಾಡ್ಬೋದು, ಆರ್ಟ್ಸು ಮಾಡ್ಬೋದು, ಕಾಮರ್ಸ್ ಮಾಡ್ಬೋದು, ಇದೊಂದು ಲೈನ್. ಇಲ್ಲ ಬಿಟ್ಟಂದ್ರೆ ನಾನು ಡಿಪ್ಲೊಮಾ. ಸೊ ಡಿಪ್ಲೊಮಾದಲ್ಲಿ ಎರಡು ವರ್ಷ, ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್. ಸೊ ನಾನ್ ಟೆಕ್ನಿಕಲ್ ಅಂದರೆ ಕಮರ್ಷಿಯಲ್ ಪ್ರಾಕ್ಟೀಸ್, ಅಲ್ಲಿ ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ. ಸೊ ಕೋರ್ಟ್ನಲ್ಲಿ ಟೈಪಿಂಗ್ ಮಾಡ್ತಾರಲ್ಲ, so that comes under the commercial practice ಬರುತ್ತೆ. ಈಗ ಟೆಕ್ನಿಕಲ್ ಒಳಗೆ ಮತ್ತೆ ಬರುತ್ತೆ electronics, electrical, mechanical, civil. So ಸದ್ಯಕ್ಕೆ ರೀಸೆಂಟ್ ಟ್ರೆಂಡ್ ಇರೋದಲ್ಲ, ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಬೇಕಾಗಿದೆ. ಯಾಕಂದರೆ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು. ಸೊ ಕೋವಿಡ್ ಮೇಲೆ ಎಲ್ಲರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರಲ್ಲ, ಸೊ ಮೆನಿ are software engineers. So ಎಲ್ಲರ ತಲೆಗೆ ಏನು ಕೂತಿದೆ, ನಾನು ಕಂಪ್ಯೂಟರ್ ಸೈನ್ಸ್ ಮಾಡಬೇಕು, ಇಲ್ಲ ಎ ಐ ಮಾಡಬೇಕು, ಇಲ್ಲ ಎಲೆಕ್ಟ್ರಾನಿಕ್ಸ್ ಮಾಡಬೇಕು. ಸೊ ಇದರಿಂದ ಏನಾಗುತ್ತಿದೆ, ಮೆಕ್ಯಾನಿಕಲ್ ಫೀಲ್ಡ್ ಮತ್ತು ಸಿವಿಲ್ ಫೀಲ್ಡ್ ಭಾಳ ಹೊಡ್ತಾ ಬಿದ್ದಿದೆ. ಸೊ ಇನ್ನು ಮುಂದೆ ನೂರು ವರ್ಷ ಒಳಗೆ ಅವರಲ್ಲಿ ಇನ್ಪುಟ್ ಕಡಿಮೆ ಆಗುತ್ತೆ, ಅಂದರೆ ರಿಕ್ವೈರ್ಮೆಂಟ್ ಬೇಕಾಗಿದ್ದು ಯಾವುದು ಮೆಕ್ಯಾನಿಕಲ್ ಮತ್ತು ಸಿವಿಲ್ ಇಂಜಿನಿಯರಿಂಗ್. ಸೊ ಅದಕ್ಕೆ ನಾನು ಹೇಳ್ತಿದ್ದು, ಅದು ಅದಕ್ಕೆ ಸ್ಟಿಕ್ ಆಗಬೇಡಿ, ಕಂಪ್ಯೂಟರ್ ಸೈನ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್. ಇವು ಇವು ಸಿವಿಲ್ ಮತ್ತು ಮೆಕ್ಯಾನಿಕಲ್ ಹುಡುಗರು ಮುಂದೆ ಫ್ಯೂಚರ್ ಇದೆ ಅಂತ ಹೇಳ್ಬೋದು. ಯಾಕಂದರೆ ಸಿವಿಲ್ ಮೆಕ್ಯಾನಿಕಲ್ ಹುಡುಗರು ಅವರು ಎಲೆಕ್ಟ್ರಾನಿಕ್ಸ್, ಮೆಕ್ಯಾಟ್ರಾನಿಕ್ಸ್ ಸಬ್ಜೆಕ್ಟ್ ಕಲಿತಾರೆ, ಈ ಪ್ರೋಗ್ರಾಮ್ ಸಬ್ಜೆಕ್ಟು ಕಲಿತಾರೆ. ಸೊ ಅವರು ಮುಂದೆ ಬೇಕಾದರೆ ಸಾಫ್ಟ್ವೇರ್ ಇಂಜಿನಿಯರ್ ಜಾಬ್ ಮಾಡ್ತಾರೆ. ಸೊ ಲಾಸ್ಟ್ ಕೊನೆಯದಾಗಿ ಹೇಳೋದಂದ್ರೆ, ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ನಿನ್ನ ಕರ್ಮಗಳನ್ನು ಮಾಡ್ಕೋತ ಹೋಗು, ಫಲಾಫಲ ದೇವರು ಬಿಡ್ತೀನಿ. ಹಾಗೆ ನನ್ನ ತಂದೆಯವರು ಹೇಳಿದ್ದಾರೆ, ನಿನ್ನ ಕಡೆ ಒಳ್ಳೆ ಮಾಡೋದಾದ್ರೆ ಮಾಡು, ಇನ್ನೊಬ್ರಿಗೆ ಯಾರು ಕೆಟ್ಟದನ್ನು ಮಾಡಾಗಲ್ಲ ಬಯಸ್ಲಿಕ್ಕೂ ಹೋಗಬೇಡ. ಇಷ್ಟೇ ನನ್ನ ಮಾತುಗಳು ಮುಗಿಸ್ತೇನೆ.
ಧನ್ಯವಾದಗಳು ಶಿವಾನಂದ ಜಗನ್ನಾಥ್ ಉಪ್ರಿ ಅವರಿಗೆ ತಮ್ಮ ಅನುಭವದ ಮಾತುಗಳನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಂಚಿಕೊಂಡಿದ್ದಕ್ಕಾಗಿ. ಅದೇ ರೀತಿ ನಾವೆಲ್ಲ ಅಂತೀವಿ ಏನಂತ, ಏ ಸಿ ಎ ಸಹಿ ಮಾಡಿ ರೊಕ್ಕ ತಗೋತಾರೋ ಅಂತೇಳಿ. ಆ ಸಹಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತಾರೋ ಅದನ್ನ ತಮ್ಮ ಮುಂದೆ ಎಲ್ಲ ಹೇಳ್ಕೊತಾರ. ಆಮೇಲೆ ನೀವು ಹಂಗ ಆಗಬೇಕು ಅಂತಂದ್ರೆ ನೀವು ಏನೇನು ಮಾಡಬೇಕು ಅನ್ನುವಂಥದ್ದು ಅವರು ಅವ್ರ ಕಡೆಯಿಂದ ಕೇಳ್ರಿ. ಈಗ ವಿಶಾಲ್ ಪ್ರಕಾಶ್ ಭಂಡಾರಿ ಅವರಿಗೆ ನಾನು ಒಂದೆರಡು ಮಾತು ಮಾತಾಡಲಿಕ್ಕೆ ಕರೀತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಇಲ್ಲಿ ದೇವಾಂಗ ಸಮಾಜ ಪ್ರತಿಭಾ ಪುರಸ್ಕಾರ ಸಮಾರಂಭಕ್ಕೆ ನನಗೆ ಭಾಗವಹಿಸುವ ಕರೆದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ಈ ಹುಡುಗರು ಹತ್ತನತ್ತೆ ಹನ್ನೆರಡನತ್ತೆ ಪಾಸ್ ಮಾಡೋದು ಬರೀ ನಿಮಗೆ, ನಿಮ್ಮ ತಂದೆ ತಾಯಿಯವರಿಗೆ ಹೆಮ್ಮೆದ ವಿಷಯ ಅಲ್ಲ, ಇದು ಇಡೀ ದೇವಾಂಗ ಸಮಾಜಕ್ಕೇ ಹೆಮ್ಮೆ ಪಡೆಯುವಂತ ವಿಷಯ. ಸೊ ಅದಕ್ಕೆ ನೀವು ಇದೇ ತರ ಹೆಚ್ಚಿನ ಮಟ್ಟದ ಪದವಿಗಳನ್ನು ಪ್ರಾಪ್ತಿ ಪಡಿಬೇಕು ಅಂತಾನೆ ನಿಮಗೆ ಪ್ರೋತ್ಸಾಹಿಸಲು ಇವತ್ತು ನಾವು ಈ ಸಮಾರಂಭನ ಇಟ್ಟುಕೊಂಡಿದ್ದೀವಿ. ಸೊ ನಾನು ಎರಡು ಕಿವಿ ಮಾತನ್ನ ಹೇಳ್ತೀನಿ. ಮೊದಲನೇದೇನೆಂದ್ರೆ, ಗುರಿ. ನೀವು ನಿಮ್ಮ ಜೀವನದ ಗುರಿಯನ್ನು ಗುರುತಿಸಬೇಕು. ಆಮೇಲೆ ಮುಂದೆ ಹತ್ತನತೆ ಹನ್ನೆರಡನತೆ ಮುಗಿದ ಮೇಲೆ ಮೊದಲನೇ ಪ್ರಶ್ನೆ ಹುಡುಗರಿಗೆ ಬೀಳೋದಂದ್ರ ಇದ್ರ ಮುಂದೆ ಹತ್ತನತೆ ಮುಂದೆ, ಹನ್ನೆರಡನತೆ ಮುಂದೇನ್ ಮಾಡೋದು? ನನ್ನ ದೋಸ್ತರು ಇಂಜಿನಿಯರ್ ಮಾಡತ್ತಾರ, ಇಬ್ರು ಬಿ ಕಾಮ್ ಓದಾತಾರ, ಒಬ್ಬ ಯಾವ ಬಿ ಬಿ ಎ ಮಾಡತಾನ ಅಂತ ನಾನು ಹೋಗ್ತೇನಂತ ಅನ್ನೋದಲ್ಲ. ನೀವು ನಿಮ್ಮ ಗುರಿ ಗುರುತಿಸಲಾರದೆ ಮುಂದೆ ಹೋಗ್ತೇನಂತಂದ್ರ ಕೈಯಾಗ ಕಲ್ಲು ಹಿಡ್ಕೊಂಡು ಮಾವಿನ ಕೈ ಗಿಡಕ್ಕ ಕಣ್ಣು ಮುಚ್ಚಿ ಕಲ್ಲು ಹೊಡೆದಂಗ, ಕಲ್ಲೇನು ಮಾವಿನಕಾಯಿ ಹತ್ತಂಗಿಲ್ಲ, ಮಾವಿನ ಕೈಗೆ ಸಿಗಂಗಿಲ್ಲ, ಆ ತರ. ಸೊ ಮೊದಲನೇ ಮಾತೇನಂದ್ರೆ ನೀವು ನಿಮ್ಮ ಜೀವನದ ಗುರಿಯನ್ನು ಗುರುತಿಸಬೇಕು. ಅದಾದ ಮೇಲೆ ಅದಕ್ಕೆ ಬೇಕಾದಂತ ಶ್ರಮ ಪಡಬೇಕು. ಎರಡನೇ ಮಾತೇನೆಂದ್ರೆ, ಕನಸು ಕಾಣ್ಬೇಕು, ಕಾಣೋದು ಬಿಡಬೇಡ್ರಿ. ನೀವು ನಿಮ್ಮ ಮುಂದಿನ ಜೀವನ ಹೇಗಿರ್ಬೇಕಂತ ಕನಸು ಕಾಣ್ತಿರ್ತೀರ. ಕೆಲವೊಂದು ಪ್ರಾಬ್ಲಮ್ಸ್, ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು ಅಥವಾ ಏನೋ ಆಗಿರ್ಬೋದು, ಬಟ್ ಕನಸು ಕಾಣೋದನ್ನ ಬಿಡಬೇಡ್ರಿ. ಬಟ್ ಕನಸು ಕಾಣೋದಷ್ಟ ಅಲ್ಲ, ಆ ಕನಸು ನಿಮ್ಮ ಜವಾಬ್ದಾರಿ. ಆ ಕನಸನ್ನ ನೆನಸು ಮಾಡ್ಬೇಕನ್ನೋದು ನಿಮ್ಮ ಜವಾಬ್ದಾರಿ. ಅದಕ್ಕೆ ಏನು ಬೇಕಾದಂತ ಶ್ರಮ ಪಡಬೇಕಲ್ಲ, ಅದೆಲ್ಲ ಮಾಡೋದು ನಿಮ್ಮ ಕರ್ತವ್ಯ. ಹಗಲಿ ರಾತ್ರಿ ದುಡಿರಿ, ಓದಿರಿ. ನಿಮ್ಮ ಗುರುಗಳಿಗೆ, ನಿಮ್ಮ ಸೀನಿಯರ್ಸ್ಗೆ, ಸಮಾಜದಲ್ಲಿ ಯಾರದನ್ನ ಪದವಿ ಪಡೆದಿದಾರೋ ಅವ್ರಿಗೆ ಹೋಗಿ ಅವ್ರ ಜೊತೆ ಕೂತ್ ಮಾತಾಡ್ರಿ, ಅವ್ರ ಜೊತೆ ಎಲ್ಲ ಇನ್ಫಾರ್ಮೇಶನ್ ತಗೋರಿ, ಆಮೇಲೆ ಅದನ್ನ ಮಾಡಿ. ಈಗ ನಮ್ಮ ಸಮಾಜದವ್ರು ಹಿರಿಯರು ಹೇಳಿದಾಗ ಚಾರ್ಟರ್ಡ್ ಅಕೌಂಟೆಂಟ್ ಬರೀ ಸೈನ್ ಮಾಡಿ ರೊಕ್ಕ ತಗೋತಾರೋ, ಅದಕ್ಕೆ ಏನ್ ಕಷ್ಟ ಪಟ್ಟಿದಂತ ಅವ್ರಿಗೆ ಗೊತ್ತಿರಂಗಿಲ್ಲ ಅಂತಂದ್ರು. ಎರಡ್ ಸಾವಿರದ ಹದಿನೈದರನಾಗ ನಾ ಇದೇ ಕುರ್ಸಿ ಮ್ಯಾಗ ಕೂತೀನಿ, S S L C pass ಮಾಡಿದಾಗ. ಇವತ್ತು ಇಪ್ಪತ್ತು ಇಪ್ಪತ್ತೈದರನಾಗ ನಾ ಇದೇ ಕುರ್ಸಿ ಮ್ಯಾಗ ಕುಂತೇನೆ. ಸೊ ಈ ಕುರ್ಸಿನಾಗಿಂದ ಈ ಕುರ್ಸಿ ಬರಾಕ ಒಂದಲ್ಲ ಎರಡಲ್ಲ ಹತ್ತು ವರ್ಷ ಹತ್ತೈತಿ ನನಗೆ. ಸೊ ಕಷ್ಟಪಟ್ಟ ಶ್ರಮ ಮಾಡಿದವರೀಗ ಆ ದೇವರು ಬನಶಂಕರಿ ಮಾತೆ ಎಂದಿಗೂ ಕೈ ಬಿಡಲ್ಲ. ಇದಷ್ಟು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. Thank you.
ವಿಶಾಲ ಭಂಡಾರಿ ಅವರಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ತುಂಬ ಆಭಾರಿಯಾಗಿದ್ದೇನೆ. ಕೆಲವೊಂದು ಮಾತುಗಳನ್ನು ನಿಮಗೆ ಹೇಳಿದ್ರೆ, ಇಂಥ ಪ್ರತಿಭಾನ್ವಿತ ಆ, ದೊಡ್ಡ ವ್ಯಕ್ತಿಗಳು ನಮ್ಮ ಮಧ್ಯೆ ಇದ್ದಾರೆ. ನಾನು ಆಗಲೇ ಹೇಳಿದಾಗೆ ಯಾರು ಈಗ ಕಾರ್ಯಕರ್ತರಿದ್ದಾರೆ, ನಮ್ಮ ಕಾರ್ಯಕರ್ತರು ಅವರೆಲ್ಲ ತಮ್ಮಲ್ಲಿರುವಂಥ ಮಕ್ಕಳು, ಆಸ್ಪಾಸಲ್ಲಿರುವಂಥ ಮಕ್ಕಳನ್ನ ಆ, ಇಂಥ ಮೇಧಾವಿಗಳಿಗೆ ಕಳಿಸಿ ಟೈಮಿಂಗ್ ಕೇಳಿ ಅವರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಎಂಟನೇ ಒಂಬತ್ತನೇ ಅಥವಾ ಹತ್ತನೇ ವರ್ಗದ ವಿದ್ಯಾರ್ಥಿಗಳು ಬಂದಾಗ ಅವರು ಏನು ಮ- ಮೌಲ್ಯಮಾಪನ ಮಾಡಿ ನೀ ಏನು ಮಾಡ್ಬೋದಪ್ಪ, ಯಾಕಂದ್ರೆ ನಾವೀಗಾಗಲೇ ಹಳೆಯ ಜಮಾನದವ್ರು, ನಮ್ಮ ಜನ್ರೇಷನ್ ಮುಗಿದು ಹೋಗಿದೆ. ನಾವು ಹೇಳುವುದೇ ಹೇಳಿದೆ, ಈಗ ಆರ್ಟ್ಸು, ಆರ್ಟ್ಸು, ಕಾಮರ್ಸು, ಸೈನ್ಸು ಇಷ್ಟೇ ಹೇಳ್ಬೋದು. ಬಟ್ ಈಗ ಆ, ಹೊಸ ಹೊಸ ಮೇಧಾವಿಗಳು ನಮ್ಮಲ್ಲಿ ನಮ್ಮ ನಮ್ಮ ಮಧ್ಯದಲ್ಲೇ ಇದ್ದಾರೆ. ಆಮೇಲೆ ನಮ್ಮ ಮಂಜುನಾಥ್ ಅವ್ರು ಹೇಳಿದಂಗೆ ಶಿಕ್ಷಕರು ರಿಟೈರ್ಡ್ ಆದವರು ಇದ್ದಾರೆ, ಅವ್ರಿಗೆ ಸಾಕಷ್ಟು ಅನುಭವ ಇರ್ತದೆ. ಆಮೇಲೆ ಕಳಕಳಿಯಿಂದ ನೀವು ಅವ್ರ ಹತ್ರ ಹೋದ್ರಿ ಅಂತಂದ್ರೆ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋದ್ರಿ, ಅದಕ್ಕಾಗಿ ಕಾರ್ಯಕರ್ತರಿಗೆ ಎಸ್ಪೆಷಲಿ ಹೇಳ್ತೀನಿ, ನಿಮ್ಮ ಆಸ್ಪಾಸ್ ಇರುವಂಥ ಮಕ್ಕಳನ್ನ ಅವ್ರು ಅರವತ್ತು ಪರ್ಸೆಂಟ್ ಇರಲಿ, ಎಪ್ಪತ್ತು ಪರ್ಸೆಂಟ್ ಇರಲಿ, ಅವ್ರ ಹತ್ರ ಕರ್ಕೊಂಡು ಹೋಗ್ರಿ. ಅವ್ರ ಮೇಲೆ ಈಗ ಮೊದಲು ಹೇಳಿದ್ರು, ಬಹಳ ವಿಚಾರವಾಗಿ ದೊಡ್ಡ ಒಂದು ಮಾತನ್ನು ಹೇಳಿದ್ರು, ಕನ್ನಡ ಮೀಡಿಯಂ ಕಲಿತೆ ಆಮೇಲೆ ಅಲ್ಲಿಂದ ನಮ್ಗೆ ಇಂಗ್ಲೀಷ್ ಮೀಡಿಯಂಗೆ ಹೋದೆ ಅಂತ. ಇದು ಬಹಳ ದೊಡ್ಡ ವಿಷಯ ಅವ್ರು ಹೇಳಿದ್ದು. ಇದನ್ನ ಎಲ್ಲರೂ ಕಲ್ಪನೆಲ್ಲ ಇಟ್ಕೋಬೇಕು. ಯಾಕಂದ್ರೆ ಸಾಮಾನ್ಯವಾಗಿ ನಮ್ಮಲ್ಲಿ ಎಲ್ಲ ಜನ ಎಲ್ಲ ಕನ್ನಡ ಮೀಡಿಯಂ ಕಲಿತು ಆಮೇಲೆ ಒಮ್ಮೆ ಪಿ ಯು ಸಿಗೆ ಹೋಗಿ ಏ ಅಲ್ಲಿ ಬಿಡಪ್ಪ, ಕಾಲೇಜ್ ಭಾಳ ದೊಡ್ಡದದ, ಅಲ್ಲೇ ನನಗೆ ನಡೆಯಂಗಿಲ್ಲ ಈಗ ಅಂತೇಳಿ ಹೊಳ್ಳಿ ಬರುವಂಥ ಒಂದು ಚಾನ್ಸಸ್ ಬಹಳ ಇರ್ತದೆ. ಅದಕ್ಕೆ ಅಂಥ ಮಕ್ಕಳನ್ನು ಮೊದಲೇ ಎಂಟನೇ ತರಗತಿಗಿಂತ ಮೊದಲನೇ ಇಂಥ ವಿದ್ವಾನ್ಗಳಲ್ಲಿ ಕರ್ಕೊಂಡು ಹೋಗಿ ಅವರಿಂದ ಹೇಳಿಸಿ ಅವ್ರ ಮುಂದೆ ಏನು ಮಾಡ್ಬೋದು, ಇಂಗ್ಲೀಷ್ಗಾಗಿ ಏನು ಮಾಡ್ಬೋದು, ಅಥವಾ ಫರ್ದರ್ ಮುಂದಿನ ಅವ್ರ ಉನ್ನತ ವಿದ್ಯಾಭ್ಯಾಸಕ್ಕೆ ಏನು ಮಾಡಬೇಕು. ಆಮೇಲೆ ವಿದ್ಯಾಭ್ಯಾಸ ಅಂದಾಗ ಬರೀ ನೌಕರಿನೇ ಅಂತಲ್ಲ, ಅವ್ರು ಹೇಳ್ದಂಗೆ ಉದ್ಯೋಗ ಮಾಡಲಿಕ್ಕೂ ನಮ್ಮ ಗೌರ್ಮೆಂಟ್ ಸಾಕಷ್ಟು ಆ, ಅವಕಾಶಗಳು ಕೊಡ್ತದೆ. ಮುದ್ರಾ ಯೋಜನೆ ಇದೆ, ಮತ್ತೆಂಥದ್ದು ಯೋಜನೆ ಇದೆ, ಪ್ರಧಾನಮಂತ್ರಿ ಯೋಜನೆ ಇದೆ. ನೀವು ಸ್ವಂತ ನಾಲ್ಕು ಮಂದಿಗೆ ಉದ್ಯೋಗ ಉದ್ಯೋಗ ಕೊಡು ಕೊಡುವಷ್ಟು ದೊಡ್ಡವರಾಗಬೇಕು ಅಂತ ಒಂದು ಇವತ್ತು ಸರ್ಕಾರದಿಂದ ಮತ್ತು ನಮ್ಮ ದೇಶದಲ್ಲಿ ಸಾಕಷ್ಟು ಅವಕಾಶಗಳಿವೆ, ಅವು ನಮ್ಮ ಸಮಾಜಕ್ಕೆ ಬಂದು ಮುಟ್ಟಿಲ್ಲ. ಅದಕ್ಕೆ ನಾನು ಎಲ್ಲರೂ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಆ, ಇಂಥ ವಿಭಾಗದಲ್ಲಿ ಹೋಗಿ ಶಿಕ್ಷಕರಲ್ಲಿ ಹೋಗಿ ತಮ್ಮ ಮಕ್ಕಳನ್ನು ಅವ್ರ ಹತ್ರ ಕೂರಿಸಿ ಆತ- ಅವ್ರ ಭಯ ಇದನ್ನು ತೆಗೆದು ಅವ್ರು ಹೆಂಗೆ ಓದಬೇಕು, ಅವ್ರ ಮುಂದೆ ಹೆಂಗೆ ಉನ್ನತವನ್ನು ಪಡಿಬೇಕು ಅನ್ನೋದನ್ನು ಅವ್ರಿಗೆ ತಿಳಿಸಿ ಹೇಳಬೇಕು ಅಂತ ಕೇಳ್ಕೊಂಡು, ಆ, ಇವತ್ತಿನ ಇಬ್ಬರು ಮುಖ್ಯ ಅತಿಥಿಗಳಿಗೆ ಬಹಳ ಸುಂದರವಾಗಿ ಇಲ್ಲಿ ತಿಳಿಸಿಕೊಡೋದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.
ಈಗ ಧನ್ಯವಾದಗಳು ಖಾರ್ಗೆ ಅವರಿಗೆ. ನಮ್ಮ ಸಮಾಜದ ಕಾರ್ಯಕ್ರಮಕ್ಕೆ ಯಾವುದೇ ವಿಷಯದಲ್ಲಿ ಹೋದಾಗ ನಾ ಈಗ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇಂತಿಷ್ಟು ದುಡ್ಡು ಬೇಕು ನಿಮ್ಮ ಕಡೆಯಿಂದ ಅಂತ ಹೇಳಿದಾಗ ಯಾವತ್ತೂ ನಾನು ಎಷ್ಟು ಕೊಡಲಿ ಅಂತ ಕೇಳುವಂಥ ನಮ್ಮ ಪಿ ಎಂ ಲೋಕ್ರಿ ಅವರ ಮಗ ಆ, ವಿನಾಯಕ್ ಲೋಕ್ರಿ ಅವರು ಬಂದಾರ, ಅವ್ರಿಗೂ ಕೂಡ ಹೂಗುಚ್ಛವನ್ನು ಕೊಟ್ಟು ಅವರಿಗೆ ಸನ್ಮಾನ ಮಾಡ್ಬೇಕಂತ ಹೇಳ್ತೀನಿ. ವಾಗಿ ನನ್ನ ಕಡೆಯಿಂದ ಬರ್ರಿ, ನನ್ನ ಕಡೆ ಬರ್ರಿ ಅನ್ನುವಂಥ ಒಂದು ಉತ್ಸಾಹಿ ದಾನಿಗಳು ಅವರಿಗೆ ಸಮಾಜದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ವಿನಾಯಕ್ ಲೋಕರೆ ಅವರಿಗೆ. ಅದೇ ರೀತಿ ಮುಖ್ಯ ಅತಿಥಿಗಳು ಎಲ್ಲರೂ ಮುಂದಿನ ತಮ್ಮ ಅನುಭವದ ಮಾತುಗಳನ್ನು, ಅವರು ಅನುಭವಿಸಿಕೊಂಡಂಥ ದಾರಿ ತಮಗೆಲ್ಲರಿಗೂ ತಿಳಿಸಿದಾರ. ಯಾಕಂದ್ರೆ ಈ ಮಾನವನಿಗೆ ಒಂದು ಸಮರ್ಥವಾದಂಥ ಯೋಚನಾ ಶಕ್ತಿ, ವಿವೇಚನೆ ಹಾಗೂ ಬುದ್ಧಿಮಟ್ಟ ಇವು ಯಾವತ್ತೂ ಮನುಷ್ಯನಲ್ಲಿ ಇರಬೇಕು. ನಾವು ಯಾಕಂದ್ರೆ ಒಂದು ಈ ವಿದ್ಯೆ ಅನ್ನೋದು ಹೆಂಗಿದೆ ಅಂತಂದ್ರೆ ಕನ್ನಡಿ ಇದ್ದಂಗೆ. ಕನ್ನಡಿ ಅಂತಂದ್ರೆ ನನ್ನ ಕಡೆ ಏನ್ ಬೇಕಾದ ಇದ್ರೂ ಸಹಿತ ವಿದ್ಯೆ ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ, ನನ್ನ ಕಡೆ ಒಂದು ಹಂಗ ಒಂದು ಒಂದು ಉದಾಹರಣೆ ಹೇಳ್ತೇನೆ. ಒಂದು ಕೋಟಿ ರೂಪಾಯಿ ಡೈಮಂಡ್ ನೆಕ್ಲೆಸ್ ಇಟ್ಕೊಂಡ್ರು ಹಾಕೊಂಡು ಆದ್ಮೇಲೆ ಮತ್ತೆ ಒಳ್ಳೆ ಎರಡು ನೂರು ರೂಪಾಯಿ ಕನ್ನಡಿ ಮುಂದೆ ನಿಂದಿರ್ಬೇಕು. ಹಂಗ ವಿದ್ಯೆ ಇದ್ರ ನಿನ್ನ ಕಡೆ ಏನೆಲ್ಲ ಇದ್ರೂ ಸಹಿತ ವಿದ್ಯೆ ಬಹಳ ಮುಖ್ಯ. ಆ ವಿದ್ಯೆ ಇದ್ದಾಗ ಮಾತ್ರ ನಿನ್ನ ಕಡೆ ಏನೈತಿ, ನಿನ್ನ ಮಾನವೀಯತೆಯ ಗುಣಧರ್ಮಗಳು ಏನದಾವ ಅನ್ನುವಂಥ ಫರಕ್ ಕಾಣ್ತೈತಿ. ಹೊರತಾಗಿ ವಿದ್ಯೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ನಮ್ಮ ಎಲ್ಲ ಹಿರಿಯರು ತಿಳಿಸಿದಾರ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.